ಕಾಟೇರ 2 ಐತೆ, ಅವ್ರ ಅಕ್ಕ ಬಂದಿ ಕಾಟೇರ 1, ಕಾಟೇರ 2 ಬರ್ತದೆ. ನೋಡ್ತಾ ಇಲ್ಲ, ಕ್ಲೈಮ್ಯಾಕ್ಸ್ ಅಲ್ಲಿ ಕಾಣ್ತಾ ಐತೆ. ಕಾಟೇರ 2 ಬರುತ್ತೆ. dboss ಪತ್ತದಲ್ಲಿ ಕಾಟೇರ 2 ಆಗಿ ಇನ್ನೊಂದ್ ತರ ಕಾಣಿಸ್ಕೊಂತಾರೆ. ಇಲ್ಲ ನೋಡ್ತಾ ಇರ್ಬೇಕು, ಇಲ್ಲ ಮುಂದೆ ಐತೆ.
ಸೂಪರ್ ಅಣ್ಣ, ಚೆನ್ನಾಗಿತ್ತು.
ಸರ್ ಅಂತ ಬಂದೋಯ್ತು ಗುರು.
Super super
super super, ಮಸ್ತ್ ಮಸ್ತಾಗಿ ಬಂದೈತೆ ಮೂವಿ. 100 ಡೇಸ್ ಪಕ್ಕ. dbossಗೆ ಜೈ. ಏನಣ್ಣ ಬಾಸ್ ಬಗ್ಗೆ ಏನಣ್ಣ ಹೇಳಕ್ಕಾಗದೆ? ಅವ್ರು ಮಾಡೋದೇ ಒಂಥರ, ನಾವೇನೋ ಬಿಡ್ತೀವ? ಹುಚ್ಚು ನನ್ನ ಮಕ್ಳು ನಾವು ಅಭಿಮಾನಿಗಳು. ಸರ್ ಸರ್ ನಾವೆಲ್ಲ ನೋಡಿಲ್ವಾ? ಅಂಬರೀಷ್ ಜೊತೆಲಿ ಉಮಾಶ್ ಇವ್ರು ಮಾಡ್ತೀರಿ, ಉಮಾಶ್ ಅವರು. ಅವ್ರ ಜೊತೆಲಿ ಅಂಬರೀಷ್ ಮಗಳು ಮಾಡ್ದಾಗ, ಅಂಬರೀಷ್ ದರ್ಶನ್ ಅವ್ರು ಮಾಡಿದಾಗ ಇನ್ನೂ ಸೂಪರ್ ಅಲ್ವಾ? ಅಲ್ಟಿಮೇಟ್ ಆಗಿ ತುಂಬಾ ಚೆನ್ನಾಗೈತೆ ಸರ್ ಫಿಲಿಮ್. ದಯವಿಟ್ಟು ಎಲ್ಲರೂ ಬಂದು, ಜಾತಿ ಭೇದ ಭಾವ ಎಲ್ಲ ಮಾತಾಡ್ತಾರೆ, ಜಾತಿ ಭೇದ ಎಲ್ಲ ಬೇಡ, ಮನುಷ್ಯ ಒಂದು ಇಟ್ಕೊಂಡು ಕನ್ನಡ ಫಿಲಿಮ್ ನೋಡಿ, ಕನ್ನಡ ಇಂಡಸ್ಟ್ರಿ ಉಳಿಸ್ರಿ. Okay, thank you sir so much.
Sir, cinema ತುಂಬಾ ಚೆನ್ನಾಗಿದೆ. 3 ಅವರ್ ರನ್ ಟೈಮ್ ಇದ್ರೂ ಕೂಡ ಎಲ್ಲೂ ನಮ್ಗೆ ಬೋರ್ ಆಗಲ್ಲ. ಸ್ಟಾರ್ಟಿಂಗ್ ಸಾಂಗ್ಸ್ ಬಿಟ್ಟಾಗ, 3 ಲವ್ ಸಾಂಗ್ಸ್ ಬಿಟ್ಟಾಗ ನಾನು ಎಲ್ಲೋ ಒಂದ್ ಕಡೆ ಬೋರ್ ಆಗುತ್ತೆ ಅನ್ನೋ ಅನ್ಕೊಂಡಿದ್ದೆ ಸಾಂಗ್ಸ್ ಇರೋದು. ಬಟ್ ಫಸ್ಟ್ ಹಾಫ್ ಅಲ್ಲೇ 2 ಸಾಂಗ್ ಮುಗಿಸ್ತಾರೆ, ಅದು ಬಂದು ಹೋಗಿದ್ದು ಗೊತ್ತಾಗಲ್ಲ. ಮೂರನೇ ಸಾಂಗ್ ಲವ್ ಸಾಂಗ್ ಏನಿದೆ ಅದು ಸೆಕೆಂಡ್ ಹಾಫ್ ಅಲ್ಲಿ ಬರುತ್ತೆ. ಅದು ಫುಟೇಜಸ್ ಜೊತೆಗೆ ಹೋಗೋದ್ರಿಂದ ಎಲ್ಲೂ ನಮ್ಗೆ ಬೋರ್ ಆಗಲ್ಲ. ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗಿದೆ. ಹರಿಕೃಷ್ಣ ಅವ್ರ ಮ್ಯೂಸಿಕ್ ಔಟ್ಡೇಟೆಡ್ ಅಂತ ಎಲ್ಲ ಹೇಳ್ತಿದ್ರು, ಆದ್ರೆ ಅದು ಕತೆಗೆ ತುಂಬಾ ಚೆನ್ನಾಗಿ ಸೂಟ್ ಆಗಿದೆ. ಕ್ಲೈಮ್ಯಾಕ್ಸ್ ಅಲ್ಲಿ ಅದು ಬಾಸ್ ಅದು ಕೋಣ ತಗೊಂಡ್ ಬರೋಂಥ ಸೀನಲ್ಲಿ ಅವ್ರ ಮ್ಯೂಸಿಕ್, ಟಮಟೆ ಸೌಂಡ್ ಎಲ್ಲ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ತರುಣ್ ಸುಧೀರ್ ಬಗ್ಗೆ ಮಾತಾಡೋದಾದ್ರೆ ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಜಡೇಶ್ ಅವರು ಒಂದು ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ. ಅದು ಅವ್ರ ಕತೆ, ಅವರು ಅದು ಏನ್ ನೋಡ್ತೀವಲ್ಲ ಅದರಲ್ಲೇ ಗೊತ್ತಾಗುತ್ತೆ ಒಂದು ಒಳ್ಳೆ ಕತೆ ಅಂತ. ಇನ್ನು ಕ್ಲೈಮ್ಯಾಕ್ಸ್ ಅಲ್ಲಿ ಫೈಟಿಂಗ್ ಇಲ್ದೇನೆ ಮುಗಿಸಿರೋದು ನನ್ಗೆ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಯಾವಾಗಲೂ ಬಾಸ್ ಫಿಲಮ್ ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಫೈಟಿಂಗ್ ಹಾಕಿ ಅದನ್ನೇನೋ ಮಾಡ್ತಿದ್ರು, ಬಟ್ ಇದನ್ನ ತುಂಬಾ ಚೆನ್ನಾಗಿ ಮುಗಿಸಿದ್ದಾರೆ. ಒಂದು ಮೆಸೇಜ್ ಇದೆ, ಜಾತಿ ಧರ್ಮಗಳೆಲ್ಲ ಅದೆಲ್ಲ ದೊಡ್ಡದಲ್ಲ, ನಮ್ಮ ಮನುಷ್ಯತ್ವ ದೊಡ್ಡದು ಅನ್ನೋದನ್ನ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಸೊ ತರುಣ್ ಸುಧೀರ್ ಅವರು ಇನ್ನೊಂದು ಫಿಲಮ್ ಮಾಡ್ಲಿ ಬಾಸ್ಗೆ, D59 ಮಾಡ್ಲಿ ಅಂತ ಕೇಳ್ಕೊಂತೀನಿ. ಓವರ್ ಆಲ್ ಇದು ಬಾಸ್ ಫ್ಯಾನ್ಸ್ಗೆ ಅಷ್ಟೇ ಅಲ್ಲದೆ ನ್ಯೂಟ್ರಲ್ ಫ್ಯಾನ್ಸ್ಗೂ ಇಷ್ಟ ಆಗುತ್ತೆ. ಎಲ್ಲರೂ ಬಂದು ಕನ್ನಡ ಸಿನಿಮಾ ನೋಡ್ಲಿ ಅಂತ ಕೇಳ್ಕೊಂತೀನಿ ಬ್ರೋ.